ನಮಸ್ತೆ ಕರುನಾಡು. ನಾನಿವತ್ತು ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು 10 ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಉದ್ದುದ್ದಕ್ಕೆ ಹೆಚ್ಕೊತಾ ಇದ್ದೀನಿ. ಹೆಚ್ಕೊಂಡಿದ್ದೆಲ್ಲ ಆದಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಬಕೆಟು ಅಥವಾ ಪ್ಲಾಸ್ಟಿಕ್ ಡಬ್ಬ ಅದರೊಳಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಕಬೇಕು. ಆಮೇಲೆ ಅದ್ರ ಮೇಲೆ ಒಂಚೂರು ಉಪ್ಪು ಹಾಕಬೇಕು. ಆಮೇಲೆ ಮತ್ತೆ ಮಾವಿನಕಾಯಿ ಚೂರು ಹಾಕಬೇಕು. ಮತ್ತು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಇದೇ ಥರ ಮಾವಿನಕಾಯಿ ಪೀಸೆಲ್ಲ ಖಾಲಿ ಆಗೋ ಗಂಟ ಹಿಂಗೆ ಮಾಡೋದು. ಈ ಥರ ಮಾಡಾದಮೇಲೆ ನಂತರ ಉಪ್ಪು ಮತ್ತು ಮಾವಿನಕಾಯಿ ಮಿಕ್ಸ್ ಆಗೋ ಥರ ಪ್ಲಾಸ್ಟಿಕ್ ಡಬ್ಬನ ಮೇಕೆ ಕೆಳಗೆ ಎತ್ತಾಡಿಸ್ಬೇಕು. ಅದರಿಂದ ಎರಡೂ ಸಹ ಚೆನ್ನಾಗಿ ಮಿಕ್ಸ್ ಆಗ್ತವೆ. ಉಪ್ಪು ಚೆನ್ನಾಗಿ ಮಾವಿನಕಾಯಿ ಹತ್ತಬೇಕು. ಹಂಗಾಗಿ ಒಂದು ರಾತ್ರಿ ಫುಲ್ ಇದನ್ನು ನೆನೆಸ್ಬೇಕಾಗತ್ತೆ. ಚೆನ್ನಾಗಿ ನೆನೆಯೋಕ್ಕೋಸ್ಕರ ಒಂದು ನೈಟ್ ಫುಲ್ ನೆನೆಸೋಕಿಟ್ಟಿದ್ದೀನಿ. ನಂತರ ಮಾರನೇ ದಿನ ಬೆಳಗ್ಗೆ ಮಾವಿನಕಾಯಿ ಕಲರು ಸಹ ಚೇಂಜ್ ಆಗಿರುತ್ತೆ ಉಪ್ಪಲ್ಲಿ ನೆಂದಿರೋದ್ರಿಂದ. ಅದನ್ನು ಫುಲ್ಲು ನೀರೆಲ್ಲ ಹೋಗೋ ಥರ ಬಸಾಕ್ತಾಯಿದ್ದೀನಿ. ಬಸಾಕಿದ ನಂತರ ಬಂದಿದ್ದಂಥ ಉಪ್ಪು ನೀರನ್ನು ಚೆಲ್ಲಬಾರ್ದು, ಅದು ನನಗೆ ಬಟ್ಲಾಗಿ ಇಟ್ಟಿರಬೇಕು. ಅದೇನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ನಂತರ ಮಾವಿನಕಾಯಿನ ಒಂದು ದಿವಸ ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಮಾತ್ರ ಬಿಸಿಲಲ್ಲಿ ಒಣಗಿಸಿರೋದಿದು, ಫುಲ್ ಏನು ಡ್ರೈ ಮಾಡ್ಕೊಂಡಿಲ್ಲ. ಮಾವಿನಕಾಯಿ ಒಂದು ಅರ್ಧ ಭಾಗ ಒಣಗಿರೋದ್ರಿಂದ ಸಂಜೆನೇ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ. ಇದಕ್ಕೆ ಒಂದು 2 ಸ್ಪೂನ್ ಮೆಂತೆ, 1.5 ಸ್ಪೂನು ಸಾಸಿವೆನ ಸಪ್ರೇಟಾಗಿ ಹುರ್ಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ನಂತರ ಹುರಿದಿದ್ದಂಥ ಸಾಸಿವೆ ಮತ್ತು ಮೆಂತೆ ಆರಿದ ನಂತರ ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು 6 ನಾಟಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಲ್ಲೇ ಹಂಗೆ ರುಬ್ಕೊಳ್ಳೋಣ ಅಂತ ಮಿಕ್ಸಿಗೆ ರುಬ್ಬಕ್ಕೆ ಹೋದೆ. ಆದರೆ ಏನು ಮಾಡೋದು, ಮಿಕ್ಸಿಗೆ ಅದು ಅಲ್ಲಿಗೆ ಸಿಗ್ದಲ್ಲೇ ರುಬ್ಬಲೇ ಇಲ್ಲ. ಅರ್ಧಂಬರ್ಧ ಆಯ್ದಂಥ ಬೆಳ್ಳುಳ್ಳಿನ ಮತ್ತೆ ಕುಟ್ನಿಗೆ ಹಾಕ್ಬಿಟ್ಟು ಸಣ್ಣಕ್ಕಾಗೋ ಗಂಟ ಚೆನ್ನಾಗಿ ಚೆಚ್ಕೊಂಡಿದ್ದಾಯಿತು. ಆ ಚೆಚ್ಕೊಂಡಾದಮೇಲೆ ಉಪ್ಪು ನೀರು ಸೈಡಾಗಿ ಇಡೋಕೆ ಹೇಳಿದ್ನಲ್ಲ, ಅದನ್ನು ಈಗ ಯೂಸ್ ಮಾಡೋ ಟೈಮ್ ಬಂತು. ಆ ಉಪ್ಪು ನೀರನ್ನು ಸ್ವಲ್ಪ ಚೆನ್ನಾಗಿ ಮಳ್ಳಿಸ್ಬೇಕು, ಯಾಕಂದರೆ ಮತ್ತೆ ಉಪ್ಪಿನಕಾಯಿ ಕೆಡಬಾರ್ದಲ್ವ, ಹಾಗಾಗಿ ಚೆನ್ನಾಗಿ ಮಳ್ಳಿಸ್ಬಿಟ್ಟು ಆರಕ್ಕೆ ಬಿಟ್ಟಿದ್ದೆ. ಉಪ್ಪು ನೀರು ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಬೇಕು, ಹಾಗಾಗಿ ಅದನ್ನು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಸಿಡಿಸಿದ್ದೀನಿ. ನಂತರ ಉಪ್ಪಿನಕಾಯಿ ಕೆಡದೇ ಇರಲಿ ಅಂತ ಒಂದು ಸ್ವಲ್ಪ ಹಿಂಗೆ ಹಾಕಬೇಕು. ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಟೇಸ್ಟು ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದು ಇಲ್ಲ. ನಂತರ ಚಜ್ಜಿದಂಥ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಎರಡನ್ನೂ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ಒಗ್ಗರಣೆ ಮುಗೀತು. ಇಷ್ಟೊತ್ತಿಗೆ ಕುದಿಸಿಟ್ಕೊಂಡಿದ್ದಂತಹ ಉಪ್ಪುನೀರು ಸಹ ಆರಿರುತ್ತೆ. ಅದನ್ನ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಮತ್ತು ಮೆಂತೆ ಮತ್ತು ಸಾಸಿವೆ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೊಂಚೂರು ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಂತರ ಒಗ್ಗರಣೆ ಹಾಕಿಟ್ಕೊಂಡಂಥ ಬಾಣಲಿಗೆನೆ ಮಾವಿನಕಾಯಿ ಮತ್ತು ಪುಡಿ ಮಾಡ್ಕೊಂಡು ಇಟ್ಕೊಂಡಂಥ ಸಾಸಿವೆ ಮತ್ತು ಮೆಂತೆ ಮತ್ತು ಅರಿಶಿನ ಪುಡಿ ಮೂರನ್ನು ಸಹ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಕೊಂಡು ನಂತರ ಒಂದು 3 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿದ್ರೆ ಇನ್ನೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ MTRದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇತ್ತು, ಅದನ್ನೇ ಯೂಸ್ ಮಾಡಿದ್ದೀನಿ. ಖಾರದ ಪುಡಿ ಹಾಕಿದ ನಂತರ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪನೇ ಉಪ್ಪು ನೀರನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಒಂದೇ ಸಲ ಜಾಸ್ತಿ ಹಾಕಬಾರ್ದು. ಸ್ವಲ್ಪನೇ ಹಾಕ್ತಾ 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 ಮಿಕ್ಸ್ ಮಾಡ್ಕೊಬೇಕು. ತೀರಾ ತೆಳ್ಳಗಾದರೆ ಚೆನ್ನಾಗಲ್ಲ. ಮತ್ತು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಖಾರ ಕಮ್ಮಿ ಅನಿಸಿದ್ರಿಂದ ಒಂದು ಸ್ಪೂನ್ ಮತ್ತೆ ಖಾರದ ಪುಡಿ ಹಾಕಿದ್ದೀನಿ, ಬೇಕು ಅಂದರೆ ಹಾಕೊಬೋದು. ಮಾವಿನಕಾಯಿ ಏನಾರು ಒಂಚೂರು ಹುಳಿ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು.
ಇಷ್ಟೆಲ್ಲ ಆದಮೇಲೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಆದರೆ ಇದನ್ನು ಈಗಲೇ ಬಾಕ್ಸಿಗೆ ಅಥವಾ ಒಂದು ಜಾರಿಗೆ ಫಿಲ್ ಮಾಡೋದ್ರಿಂದ ನೀಟಾಗಿ ಉಪ್ಪು ಖಾರ ಹತ್ತಲ್ಲ. ಹಂಗಾಗಿ ಒಂದು ಬಾಣಲಿಗೆ, ಸಣ್ಣ ಬಾಣಲಿಗೆ ಹಾಕಿಟ್ಕೊಂಡು ಒಂದೆರಡು ದಿನ, ದಿನಕ್ಕೆ ಎರಡು ಸಲ ಮಿಕ್ಸ್ ಕೊಡ್ತಾಯಿದ್ರೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ನಂತರ ಒಂದು ಜಾರ್ಗೆ ಅಥವಾ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಮುಗಿಯುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ.